ನಮಸ್ಕಾರ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದಿಂದ ನಾವೇನಿದ್ರ ಮಹೇಶ್ ಅವರು ಮೊದಲನೇದಾಗಿ ನಮಸ್ಕಾರ ಹೇಳೋಕೆ ಇಷ್ಟಪಡ್ತೀನಿ ಸರ್. ಇವತ್ತು ಅಪ್ಲಿಕೇಶನ್ ತಗೊಂಡಿದ್ದೀರಾ, ಕಾರ್ಪೊರೇಟರ್ ಎಲೆಕ್ಷನ್ಗೆ ಮೇಡಮ್ ಅವರು ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ.
ಹೌದು.
ಹೇಳಿ ಸರ್, ಅವರ ಪರಿಚಯ, ಅವರ ಡೆಸಿಗ್ನೇಷನ್, ಯಾವ ಕ್ಷೇತ್ರ, ಯಾವ ವಾರ್ಡಲ್ಲಿ ಇದೆಯೋ ಹೇಳಿ.
ಸರ್, ಮಂಜುಳಾ ಮಳೇಶ್ ಅಂತ ನಮ್ಮ ವೈಫೈ ಕಾಂಟೆಸ್ಟ್ ಮಾಡ್ತಾ ಇರೋದು. ಗೊರಗುಂಟೆಪಾಳ್ಯ ಕ್ಷೇತ್ರದಿಂದ ನಾವು ಆಕಾಂಕ್ಷೆ ಆಗಿದ್ವಿ ಸರ್. 17 ವರ್ಷದಿಂದ ಗೊರಗುಂಟೆಪಾಳ್ಯದಲ್ಲಿ ಇದೀವಿ ನಾವು. ಅಲ್ಲಿ ನಮ್ದು ವೋಟರ್ ಐಡಿ ಇದೆ, ಮನೆನೂ ಇದೆ ಅಲ್ಲಿ. ಅಲ್ಲಿ ಮೂಲತಃ ನಮ್ಮ ದೊಡ್ಡಪ್ಪನ ಮಕ್ಕಳು, ನಮ್ಮ ಊರವರು ಒಂದು 3000 ಓಟ್ ಇದೆ ನಮ್ದಲ್ಲಿ. ಟೋಟಲ್ ನಮ್ಮ ಉತ್ತರ ಕರ್ನಾಟಕದ ಒಂದು 5000 ಜನಸಂಖ್ಯೆ ಇದೆ ಅಲ್ಲಿ. ನಾವು ಹಾಗಾಗಿ ಕಾಂಗ್ರೆಸ್ ಬಿ ಫಾರ್ಮ್ ಆಕಾಂಕ್ಷಿಗಳು. ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಗೆ ಟಿಕೆಟ್ ಕೊಟ್ಟರೆ ನಾವು ಖಂಡಿತವಾಗಿ ಗೆಲ್ತೀವಿ ಸರ್ ಅಲ್ಲಿ.
ಸರ್, ಏನ್ ಕ್ವಾಲಿಫೈಡ್ ಸರ್? ಬಿ ಫಾರ್ಮ್ ನಿಮ್ಮ ಮಿಸ್ಸಸ್ ಕೊಡ್ತಾರೆ, ಒಂದು ಏನ್ ಕ್ವಾಲಿಫೈಡ್, ಏನ್ ಸೇವೆ ಎಲ್ಲ ಮಾಡಿರ್ತಾರೆ ಸರ್?
ಸರ್, ಈಗ ನಾನು ಕಾಂಗ್ರೆಸ್ ಅಲ್ಲಿ 15-20 ವರ್ಷದಿಂದ ಸೇವೆ ಮಾಡಿದೀವಿ ಸರ್. ನಾವು ಕಾಂಗ್ರೆಸ್ ಅಲ್ಲಿ ಡಿ.ಕೆ. ಶಿವಕುಮಾರ್ ಸಾಹೇಬರು ಕ್ರೀಡಾ ಮತ್ತು ಯುವಜನ ಖಾತೆ ಸಚಿವರಾದಾಗ ರಾಜೀವ್ ಗಾಂಧಿ ಯುವ ಶಕ್ತಿ ಅಂತ ಒಂದು ಟೀಮ್ ಮಾಡಿದ್ವಿ ಸರ್ ನಾವು ಅವಾಗ. ಆ ರಾಜೀವ್ ಗಾಂಧಿ ಯುವ ಶಕ್ತಿ ಮೆಂಬರ್ ಆದಾಗ್ಲಿಂದ ನಾನು ಆವಾಗಲಿಂದ ಸಕ್ರಿಯವಾಗಿ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಆಮೇಲೆ ಜೊತೆಗೆ ಪಕ್ಷದ ಜೊತೆಗೆ ಎಲ್ಲಾ ಚುನಾವಣೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಚುನಾವಣೆ ಗೆಲ್ಲಕ್ಕೆ ಸಾಕಾಗಷ್ಟು ಏನೇನ್ ಪ್ರಯತ್ನ ಪಡ್ಬೇಕು ಅದೆಲ್ಲ ಪಟ್ಟು ನಮ್ಗೆ ಒಪ್ಸಿದಂತ ಜವಾಬ್ದಾರಿ ನಿಭಾಯಿಸಿ ಪ್ರತಿ ಕ್ಷೇತ್ರದಲ್ಲಿ ನಾನು ಲೀಡ್ ಮಾಡ್ಕೊಂಡ್ ಬಂದೀನಿ ಸರ್. ಅವಾಗಿಂದ ಗೊರಗುಂಟೆಪಾಳ್ಯದಲ್ಲಿ ಕೂಡ ಡಿ.ಕೆ. ಸುರೇಶ್ ಸಾಹೇಬರು MP election ದಲ್ಲಿ ಸತತವಾಗಿ ನಾವು ಅಲ್ಲಿ ಒಂದು 1000, 2000 ರೂಪಾಯಿ, 2000 ಓಟು ನಾವು ಸತತವಾಗಿ ಅಲ್ಲಿ ಹಾಕ್ಸ್ಕೊಂಡೇ ಬಂದಿದೀವಿ ಸರ್. ನಾವು ಸತತವಾಗಿ ಕಾಂಗ್ರೆಸ್ಗೆ ಎಲ್ಲಾ ಚುನಾವಣೆಗಳೆಲ್ಲರೂ ನಾವು ಬಹಳ ಅತ್ಯುತ್ತಮವಾಗಿ ಮಾಡ್ಕೊಂಡ್ ಬಂದಿದೀವಿ ಸರ್ ನಾವು.
ಸರ್, ಈಗ ನೀವು ಬಹಳಷ್ಟು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿರ್ತೀರಾ. ಅಫಿಷಿಯಲ್ ಆಗಿ ಒಂದು ಹೈಕಮಾಂಡ್ ಇಂದ ನಿಮ್ಮ ಮಿಸ್ಸಸ್ಗೆ, ನಿಮ್ಮ ಮಿಸ್ಸಸ್ ಅವ್ರಿಗೆ, ಮಂಜುಳಾ ಮಂಜುಳಾ ಮೇಡಮ್ ಅವ್ರಿಗೆ ಬಿ ಫಾರ್ಮ್ ಸಿಕ್ಕಿ ಚುನಾವಣೆಯಲ್ಲಿ ಗೆದ್ರೆ, ಒಂದು ಕಾರ್ಪೊರೇಟರ್ ಆದ್ರೆ ಅಫಿಷಿಯಲ್ ಆಗಿ ಏನೆಲ್ಲ ಆ ಕ್ಷೇತ್ರಕ್ಕೆ ಸೇವೆ ಮಾಡ್ಬೋದು ಸರ್?
ಹೌದು. ಸರ್, ಗೊರಗುಂಟೆಪಾಳ್ಯ ಕ್ಷೇತ್ರದಲ್ಲಿ ತುಂಬಾ ಜನ ಬಡವರಿದ್ದಾರೆ ಸರ್. ಅಲ್ಲಿ ಗಾರ್ಮೆಂಟ್ಸ್ಗಳು ಜಾಸ್ತಿ ಇದಾವೆ, ಫ್ಯಾಕ್ಟರಿಗಳು ಜಾಸ್ತಿ ಇದಾವೆ. ಬಟ್ ಅಲ್ಲಿ ಏನಾಗಿದೆ ಅಂದ್ರೆ ಮೂಲಭೂತ ಸೌಕರ್ಯಗಳು ಸ್ವಲ್ಪ ತೊಂದರೆ ಇದೆ. ಸ್ಲಮ್ಗಳಿದಾವೆ ಗೊರಗುಂಟೆಪಾಳ್ಯದಲ್ಲಿ, ಸುಮಾರು ಸ್ಲಮ್ಗಳಿದಾವೆ. ಅಲ್ಲಿ ಶೌಚಾಲಯಗಳ ಪ್ರಾಬ್ಲಮ್ ಇದೆ. ನಿನ್ನೆ ನಾನು ಎಲ್ಲ ಏರಿಯಾದಲ್ಲಿ ಒಂದ್ ರೌಂಡ್ ಹೋಗಿ ಬಂದೆ. ಬಟ್ ಅಲ್ಲಿ ಶೌಚಾಲಯ ಪ್ರಾಬ್ಲಮ್ ಇದೆ, ಕುಡಿಯೋ ನೀರಿಂದು ಪ್ರಾಬ್ಲಮ್ ಇದೆ, ರಸ್ತೆಗಳದ್ದು ಪ್ರಾಬ್ಲಮ್ ಇದೆ. ಇವಾಗ ಮುನ್ರತ್ನಮಲ್ಲಿ ಅಂತ ಕೆಲಸಗಳೇನು ಮಾಡಿಲ್ಲ ಅಲ್ಲಿ. ಕಾಂಗ್ರೆಸ್ ಪಕ್ಷದಾಗಿದ್ದಾಗ ಕೆಲಸ ಆಗಿದ್ದು ಅಲ್ಲಿ. ಬಟ್ ಬಿಜೆಪಿಗೆ ಹೋದ್ಮೇಲೆ, ಮುನಿರತ್ನಂ ಅವರು ಬಿಜೆಪಿ ಹೋದ್ಮ್ಯಾಗ ಯಾವ ರಸ್ತೆಗಳು ಸರಿಯಾಗಿಲ್ಲ. ಎಲ್ಲಿ ನೋಡಿದ್ರು ಗುಂಡಿಗಳಿದಾವೆ, ಸಾಕಾಗಷ್ಟು ಸಮಸ್ಯೆಗಳಿದಾವೆ. ಬಟ್ ನಾವಲ್ಲಿ ಚುನಾಯಿತ ಪ್ರತಿನಿಧಿಗಳಾದ್ರೆ ಶತಾಯಗತ ಬಡವರಿಗೋಸ್ಕರನೇ ಹಗಲು ರಾತ್ರಿ ಶ್ರಮಿಸಿ ಗೊರಗುಂಟೆಪಾಳ್ಯ ಒಂದು ಮಾದರಿ ಕ್ಷೇತ್ರವಾಗಿ ಮಾಡಂತ ಪ್ರಯತ್ನ ನಾವು ಮಾಡ್ತೀವಿ ಸರ್.
ಸರ್, ಈ ಸಲ ಪುರುಷರಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಮಹಿಳೆಯರಿಗೂ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟು ಮಹಿಳೆಯರನ್ನ ವಿಶೇಷವಾಗಿ ಪರಿಗಣಿಸಿ ಅವರಿಗೆ ಒಂದು 50% ಮೀಸಲಾತಿ ಕೊಟ್ಟಿದ್ದಾರೆ. ಈ ಒಂದು ಮಹಿಳೆಯರು ಬಹಳ ತುಂಬಾ ಖುಷಿಯಾಗಿ ಒಂದು ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ ಕಾರ್ಪೊರೇಟರ್ ಎಲೆಕ್ಷನ್ಗೆ. ಇಷ್ಟು ಮಹಿಳೆಯರಿಗೆ ಏನ್ ಹೇಳ್ತೀರಾ ಸರ್?
ಸರ್ ನೋಡಿ, ಯಾವಾಗಾದ್ರೂ ಕೂಡ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡೋದು ಕಾಂಗ್ರೆಸ್ ಪಕ್ಷನೇ. ಇದಕ್ಕೊಂದು ಎಕ್ಸಾಂಪಲ್ ಅಂದ್ರೆ ದೇಶದ ಪ್ರಥಮ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಕೊಟ್ಟಂತ ಪಕ್ಷ ನಮ್ದು. ಇಂದಿರಾ ಗಾಂಧಿ ಒಬ್ಬ ಮಹಿಳೆ ಆದ್ರೂ ಕೂಡ ನಮ್ಮ ಪಕ್ಷ ಆಯಮ್ಮನ ಪ್ರಧಾನಮಂತ್ರಿ ಮಾಡಿದ್ವಿ. ಈ ದೇಶದ ಪ್ರಥಮ ರಾಷ್ಟ್ರಪತಿ ಯಾರಾಗಿದ್ರು? ಪ್ರತಿಭಾ ಪಾಟೀಲ್. ಅದನ್ನ ಮಾಡಿದವರು ಯಾರು? ಕಾಂಗ್ರೆಸ್ ಪಕ್ಷನೇ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಪ್ರತಿಯೊಂದು ಕ್ಷಣದಲ್ಲಿ ಕೂಡ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಟ್ಕೊಂಡೇ ಬಂದಿದೀವಿ ಸರ್. ನಾವು ಎಲ್ಲಾ ವಿಧ ರಂಗದಲ್ಲಿ ಕೂಡ ಮಹಿಳೆಯರಿಗೆ ನಾವು ಪ್ರಾತಿನಿಧ್ಯ ಕೊಟ್ಕೊಂಡು ಬಂದಿದೀವಿ. ಸೊ ಬಿಜೆಪಿಗೂ ನಮಗೂ ವ್ಯತ್ಯಾಸ ಏನಂತಂದ್ರೆ, ಅವರು ಬಿಜೆಪಿ ಅವರು ಹೆಣ್ಮಕ್ಳು ಮನೇಲೆ ಕೂಡಿಸ್ಬೇಕನ್ನೋದು ಅವ್ರದ್ದು, ಹೆಣ್ಮಕ್ಳು ಹೊರಗಡೆ ಬಂದು ಕೆಲಸ ಮಾಡ್ಬೇಕನ್ನೋದು ನಮ್ದು. ನಮಗೂ ಬಿಜೆಪಿ ಇದೇ ವ್ಯತ್ಯಾಸ ಸರ್. ಈ ಸರ್ತಿ ಮಹಿಳೆಯರು ಬಹಳ ಖುಷಿಯಿಂದ ವೋಟ್ ಮಾಡ್ತಾರೆ. ಯಾಕಂದ್ರೆ 50% ರಿಸರ್ವೇಶನ್ ಕೊಟ್ಟಿವಿ ನಾವು, ಬೇರೆ ಯಾವ ಪಕ್ಷನೂ ಕೊಡಕ್ಕಾಗಲ್ಲ, ನಾವು ಕೊಟ್ಟಿದೀವಿ ಸರ್. ಹಾಗಾಗಿ ನಮ್ಮ ಸರ್ಕಾರದ ಇಲ್ಲಿ 50% ರಿಸರ್ವೇಶನ್ ಆಗಿದೆ. ಹಾಗಾಗಿ ಬಹಳ ಖುಷಿಯಲ್ಲಿದ್ದಾರೆ ಮಹಿಳೆಯರೆಲ್ಲ ಅಂತ ನನ್ನ ಅಭಿಪ್ರಾಯ ಸರ್.
ಸರ್, ಈಗ ಬೇರೆ ಪಕ್ಷದ ಬಗ್ಗೆ ನಾವು ನೆಗೆಟಿವ್ ಮಾತಾಡೋದು ಬೇಡ, ಕಾಮೆಂಟ್ಸ್ ಕೊಡೋದು ಬೇಡ. ಅವ್ರ ಪಕ್ಷದ ತತ್ವ ಸಿದ್ಧಾಂತಗಳು, ಅವರ ಶಿಸ್ತುಬದ್ಧತೆ ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದಾರೆ, ನಡ್ಸ್ಕೊಂಡು ಹೋಗ್ಲಿ. ಈ ಒಂದು ಈಗ ಏನಿದೆ ಕಾಂಗ್ರೆಸ್ ಪಕ್ಷ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು, ಸಂಬಂಧಪಟ್ಟಿದ್ದ ಇಲಾಖೆ ಅಧಿಕಾರಿಗಳು, ನಿಮ್ಮ ಎಲ್ಲರ ಎಫರ್ಟ್ ಸೇರಿ ಒಂದು 5 ಗ್ಯಾರಂಟಿ ತಗೊಂಡು ಬಂದು ಬಡವ್ರಿಗೋಸ್ಕರನೇ 80ರಿಂದ 90 ಸಾವಿರ ಕೋಟಿ ಮೀಸಲಿಟ್ಟು ಅಷ್ಟು ಹಣ ಬಡವ್ರಿಗೆ ಹೋಗ್ತಾ ಇದೆ. ಈ ಒಂದು ಯೋಜನೆಗಳು, ಬೇರೆ ಬೇರೆ ಒಳ್ಳೆ ಕಾರ್ಯಗಳು ನಿಮ್ಮ ಶ್ರೀಮತಿ ಅವರಿಗೆ ಒಂದು ಬಿ ಫಾರ್ಮ್ ಸಿಕ್ಕಿ ಕಾರ್ಪೊರೇಟರ್ ಆಗೋದಕ್ಕೆ ಈ ಒಂದು ಯೋಜನೆಗಳು ಅನುಕೂಲ ಆಗ್ಬೋದಾ?
ಖಂಡಿತ ಶ್ರೀರಕ್ಷೆ ಸರ್. ಪಂಚ ಯೋಜನೆಗಳು ಇದಾವಲ್ಲ ಸರ್, ಅವೆಲ್ಲ ಗೊರಗುಂಟೆಪಾಳ್ಯ ಅಂತ ಒಂದು ಕ್ಷೇತ್ರದಲ್ಲಿ ಖಂಡಿತ ಕೆಲಸ ಮಾಡ್ತೇವೆ ಸರ್. ಯಾಕಂತಂದ್ರೆ ಅಲ್ಲಿ 1% 100 ಮನೆಗಳಲ್ಲಿ ಗೊರಗುಂಟೆಪಾಳ್ಯ ಇದ್ರೆ ಅಂತ ಇಟ್ಕೊಳ್ಳಿ, ಅದರಲ್ಲಿ 10-15 ಸ್ವಂತ ಮನೆಗಳವರು ಇರ್ತಾರೆ. 90% ಪ್ರತಿಶತ, 90% ಜನ ಬಾಡಿಗೆ ಮನೆಯವರು ಇದ್ದಾರೆ ಸರ್. ಅವ್ರು ಕರೆಂಟ್ ಬಿಲ್ ಕಟ್ಟಕ್ಕೆ ಅಷ್ಟು ತೊಂದರೆ ಆಗ್ತಿತ್ತು ಅವ್ರಿಗೆ. ಕರೆಂಟ್ ಬಿಲ್ ಅಲ್ಲಿ ದೊಡ್ಡ ಸಮಸ್ಯೆ ಇತ್ತು ಅವ್ರಿಗೆ. ಒಂದು ದಿವಸ ಏನಾದ್ರು ಕರೆಂಟ್ ಬಿಲ್ ಲೇಟ್ ಆಯ್ತಂದ್ರೆ ತಿಂಗಳು ಮುಗಿದ ಮೇಲೆ ಫೀಸ್ ಕಿತ್ಕೊಂಡು ಹೋಗ್ತಿದ್ರು ಅವ್ರು. ಪಾಪ ಗಾರ್ಮೆಂಟ್ಸ್ ಹೋಗಿ ಬಂದು ರಾತ್ರಿ ಕತ್ಲಲ್ಲಿ ಇರ್ಬೇಕು, ಅದೊಂದು ಸಮಸ್ಯೆ ಇತ್ತು. ನಮ್ ಸರ್ಕಾರ ಬಂದ್ಮೇಲೆ ಈ ಶಕ್ತಿ ಯೋಜನೆ ಅಂತ ತಂದಿವಲ್ಲ ನಾವು, ಆ ಶಕ್ತಿ ಯೋಜನೆಯಿಂದ ಒಬ್ಬರ ಮನೇಲಿ ಕೂಡ ಕತ್ಲು ಇರ್ಲಾರ್ದಂಗೆ ಮಾಡಿದಂತ ಯೋಜನೆ ನಮ್ದು. ಅದಾದ್ಮೇಲೆ ಪ್ರತಿ ತಿಂಗಳು 2,000 ಕೊಡ್ತೀವಿ, ಅದು ತುಂಬಾ ಸಹಕಾರಿ ಆಗುತ್ತಾ ಇದೆ. ಆಮೇಲೆ ಫ್ರೀ ಅಕ್ಕಿ 10 ಕೆಜಿ ಅಕ್ಕಿ ಕೊಡ್ತಾ ಇದೀವಿ ನಾವು. ಆಮೇಲೆ ಲೇಬರ್ ಪೀಪಲ್ಸ್ ಇರುವಂತಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಅಕ್ಕಿ ತುಂಬಾ ಹೆಲ್ಪ್ ಮಾಡುತ್ತೆ. ಶ್ರೀಮಂತರಿಗೆ ಏನು ಹೆಲ್ಪ್ ಮಾಡಲ್ಲ ನನಗನ್ಸಿದಂಗೆ. ಶ್ರೀಮಂತರ ಅಕ್ಕಿ ಕೂಡ ಕೆಲವೊಬ್ರು ತಗೊಂತಾರೆ, ಕೆಲವೊಬ್ರು ತಗೊಳಲ್ಲ. ಬಟ್ ಬಡವರಿಗಂತ ಆ ಯೋಜನೆ ಬಹಳ ಅನುಕೂಲ ಆಗಿದೆ. ಅದೊಂದು ಯೋಜನೆಯಿಂದ ನಮ್ಗೆ ಖಂಡಿತವಾಗ್ಲೂ ಬಡವರು ಕೈ ಹಿಡಿತಾರೆ ಅನ್ನೋದು ನಮ್ದೊಂದು ಆಶೆ ಇದೆ ಸರ್ ನಮ್ಗೆ.
ಸರ್, ಈಗ ಕೊನೆಯದಾಗಿ ಸರ್, ತಾವು ಇಷ್ಟು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದೀರಾ, ನಿಮ್ಮ ಹಾರ್ಟ್ಫುಲ್ ಹೇಳಿ, ಒಂದು ತೃಪ್ತಿ ಅನ್ನೋದಿದೆಯಾ ಸರ್?
ಖಂಡಿತ ಇದೆ ಸರ್. ಸರ್, ನಮ್ಗೆ ಕಾಂಗ್ರೆಸ್ ಪಕ್ಷ ಇವತ್ತು ತೃಪ್ತಿ ಇದೆ ಅಂತ ಹೇಳಕ್ ನಾವು ಇಷ್ಟಪಡಲ್ಲ. ಸ್ವಾತಂತ್ರ್ಯ ಬಂದಾಗಲೇ ನಮ್ಗೆ ತೃಪ್ತಿ ಕೊಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ ಸರ್. ಯಾಕೆ ನಮ್ಗೆ ತೃಪ್ತಿ ಸಿಕ್ತಂತಂದ್ರೆ, ಇತಿಹಾಸದಲ್ಲಿ ಯಾವ ದಲಿತರಿಗೂ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ ನಮಗೆ. ಬಹುಶಃ ಈ ಸಂದರ್ಭದಲ್ಲಿ ನಾನು ಹೇಳಿದ್ರೆ ತಪ್ಪಾಗೋದು, ಬಟ್ ತಪ್ಪಾದ್ರೂ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ ಅದನ್ನ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಟು ಬೇರೆಯವರು ಯಾರಾದ್ರೂ ಸಂವಿಧಾನ ರಚಿಸಿದ್ರೆ ನಮಗೆ ಸ್ವಾತಂತ್ರ್ಯ ಬಂದ್ರು ಕೂಡ ಬರ್ಲಾರ್ದಂಗೆ ಇರ್ತಿತ್ತು ಸರ್ ಅದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವಾತಂತ್ರ್ಯ ಬಂದ್ಮೇಲೆ ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಂವಿಧಾನ ರಚನೆ ಮಾಡಕ್ಕೆ ಏನು ಅವಕಾಶ ಕೊಡ್ತಿಲ್ಲ ಸರ್. ಅವತ್ತೇ ನಾವು ಕಾಂಗ್ರೆಸ್ ಚಿರಋಣಿ ಸರ್. ಹಾಗಾಗಿ ದಲಿತರಿಗೆ ಯಾವತ್ತಿದ್ರು ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳಾಗಿರ್ತಾವಂತ ನಾನು ಹೇಳ್ತೇನೆ ಸರ್.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಇವರು ಶ್ರೀಮತಿ ಅವರು ಮಂಜುಳಾ ಮೇಡಮ್ ಅವರು ಕಾರ್ಪೊರೇಟ್ ಎಲೆಕ್ಷನ್ಗೆ ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಏನಿದೆ ಹೇಳಿ ಸರ್.
ನಮ್ಮ ಅಭಿಪ್ರಾಯ ಏನಂತಂದ್ರೆ, ಇವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಹೆಂಗಸರಿಗೆ ಏನು ಮೀಸಲು ಕೊಟ್ಟಿದ್ದಾರೆ, ಆ ಮೀಸಲಾತಿ ಬಂದ್ಬಿಟ್ಟು ನನಗೂ ತರಂಗೆ ಆಲ್ಮೋಸ್ಟ್ ಯಾವ ಪಕ್ಷದಲ್ಲಿ ಕೊಟ್ಟಿಲ್ಲ, ಅಷ್ಟು ಕಾಂಗ್ರೆಸ್ ಅಲ್ಲೇ ಸಿಕ್ಕಿರೋದು ಅನ್ಕೊಂತೀನಿ. ಅದಾದ್ಮೇಲೆ ಇವಾಗ ಹೆಂಗಸರು ಸ್ತ್ರೀ ಶಕ್ತಿ ಅಂತ ಹೇಳ್ಬಿಟ್ಟು ಯೋಜನೆಗಳಾಗ್ಲಿ ಏನೇ ಆಗ್ಲಿ, ಪಂಚಭೂತಗಳು ಇದ್ದಂಗೆ ಪಂಚಶಕ್ತಿಗಳು ಹೆಂಗ್ ಮಾಡಿದ್ದಾರೆ, ಇವಾಗ ಯೋಜನೆಗಳು ಮಾಡಿದಾರಲ್ಲ ಪಂಚ ಯೋಜನೆಗಳು, ಅದು ಒಂದು ಪಂಚಭೂತಗಳು ಇದ್ದಂಗೆ. ಅದನ್ನ ಯಾವ ಪಕ್ಷದಲ್ಲೂ ಮಾಡಿಲ್ಲ. ಇವಾಗ ನಮ್ಮ ಹೆಂಗಸರು ಏನ್ ಮಾಡ್ತಾರೆ ಅಂದ್ರೆ ಆ ಪಂಚಭೂತಗಳಿಗೆ ಶಕ್ತಿ ಇದ್ದಂಗೆ ಅವರು. ಅವ್ರಿಗೆ ನಾವು ಸಪೋರ್ಟ್ ಮಾಡಿದ್ರೆ ಅಲ್ವಾ ಆ ಪಂಚಭೂತಗಳು ಇನ್ನ ಮುಂದುವರಿಯೋದು ಅಲ್ವಾ? ಇನ್ನ ಮುಂದಕ್ಕೆ ಹೋದಂಗೆ ಮುಂದಕ್ಕೆ ಹೋದಂಗೆ ಬೆಳೆದಂಗೆ ಹೆಣ್ಮಕ್ಳು ಬೆಳೆದಷ್ಟು ದೇಶ ಉದ್ಧಾರ ಆದಂಗೆ. ಇವಾಗ ಗಾಂಧೀಜಿ ಏನ್ ಹೇಳಿದ್ದಾರೆ, ಹೆಣ್ಮಕ್ಳು, ಗಾಂಧೀಜಿ ಹೇಳಿದ್ದಾರೆ ಸ್ವತಂತ್ರ ಟೈಮಲ್ಲಿ ಹೆಣ್ಮಕ್ಳು ರಾತ್ರಿ ಮಧ್ಯರಾತ್ರಿ 12 ಗಂಟೆಗೆ ತಿರುಗಾಡಿದ್ರೆ ಸ್ವತಂತ್ರ ಸಿಗ್ದಂಗೆ ಹೆಂಗ್ ಹೇಳಿದ್ದಾರೆ. ಇವಾಗ ಅದು ಹೆಂಗಾಗಿದೆ ಅಂತಂದ್ರೆ 24 ಗಂಟೆಗೆ ತಿರುಗಾಡ ಶಕ್ತಿ ಕೊಟ್ಟಿರೋದು ನಮ್ ಕಾಂಗ್ರೆಸ್ ಪಕ್ಷ ಕೊಟ್ಟಿರೋದು, ಬೇರೆ ಯಾವ ಪಕ್ಷದಲ್ಲೂ ಕೊಟ್ಟಿಲ್ಲ. ಅದಕ್ಕೋಸ್ಕರನೇ ಇವಾಗ ಈ ಪಕ್ಷದಿಂದ ನಮ್ಮ ಹೆಂಗಸರು ಏನಿದೆ ಅವರು ಮುಂದಿನ ಚುನಾವಣೆಯಲ್ಲಿ ಬೆಳೆದು ಇನ್ನ ದೊಡ್ಡವರಾಗಿ ಅವರೆಲ್ಲ ನಮ್ಮ ದೇಶನ ಇನ್ನ ಉದ್ಧಾರ ಆಗಬೇಕಂದ್ರೆ ಹೆಂಗಸರು ಮುಖ್ಯ. ಸ್ತ್ರೀ ಶಕ್ತಿ ಇದ್ರೇನೆ ಅದು ಸಾಧ್ಯ. ಅದಕ್ಕೋಸ್ಕರನೇ ನಾವು ಏನೇ ಆಗ್ಲಿ ಇವಾಗ ಬಿಜೆಪಿಯಲ್ಲಿ ಆಲ್ಮೋಸ್ಟ್ ನನಗೆ ಗೊತ್ತಿರಂಗೆ ಹೆಣ್ಮಕ್ಳು ತುಂಬಾ ಕಮ್ಮಿ, ಒಂದೋ ಎರಡೋ ಸೀಟ್ಗಳು ಕೊಡ್ಬೋದು, ಏನೋ ಒಂದ್ ಮಾಡ್ಬೋದು. ಆದ್ರೆ ಕಾಂಗ್ರೆಸ್ ಅಲ್ಲಿ ಬೇಕಂದ್ರೆ 100ಕ್ಕೆ 100% ಹೆಣ್ಮಕ್ಳಿಗೆ ಬೇಕಂದ್ರೂ ಇದು ಆದ್ಯತೆ ಕೊಟ್ಟೆ ಕೊಡ್ತಾರೆ. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ತುಂಬಾ ಮುಖ್ಯ. ಅದು ಮುಂದಕ್ಕೆ ಬರ್ಬೇಕಂದ್ರೆ ನಾವು ಕಾಂಗ್ರೆಸ್ ಪಕ್ಷ ಬೆಳೆಸಲೇಬೇಕು, ಉಳಿಸ್ಲೇಬೇಕು ನಾವು.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಮಂಜುಳಾ ಮೇಡಮ್ ಅವರು ಕಾರ್ಪೊರೇಟ್ ಎಲೆಕ್ಷನ್ಗೆ ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ತಮ್ಮ ಅಭಿಪ್ರಾಯ ಹೇಳಿ ಮೇಡಮ್.
ಸರ್, ಅವರು ನನಗೆ ಮೇಡಮ್ ಅನ್ನೋದಕ್ಕಿಂತ ಅಕ್ಕ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಅಕ್ಕ ಸ್ಪರ್ಧೆ ಮಾಡೋದ್ರಿಂದ ನಾವೆಲ್ಲರೂ ಸಾಥ್ ಕೊಡ್ತೀವಿ. ಅದಕ್ಕೆ DK sir ಕೂಡ ನಮ್ಗೆ ಪ್ರೋತ್ಸಾಹ ಕೊಡ್ಬೇಕು. ಹೆಣ್ಮಕ್ಳಿಗೆ ಅಂತಾನೆ ರಿಸರ್ವೇಶನ್ ಮಾಡಿರೋದ್ರಿಂದ 50% ಅವ್ರ ಜೊತೆ ನಾವೆಲ್ಲ ನಿಂತು ನಮ್ಮ SC ಘಟಕದ ವತಿಯಿಂದ ನಾವು ಕೆಲಸ ಮಾಡಕ್ ಇಚ್ಛಿಸ್ತೀವಿ. ಸೊ ಅವರೇ ಗೆಲ್ಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆ ಜಾಸ್ತಿ ಇದೆ ನಮ್ಮ ಆಫೀಸಲ್ಲಿ. ಅವ್ರ ಪರವಾಗಿ ನಾನು ನಿಂತು ಕೆಲಸ ಮಾಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಮೇಡಮ್, ನೀವು ಒಂದು ಹಾರ್ಟ್ಫುಲಿ ನೀವು ಮಾತಾಡಿ. ಈ ಸರಿ ಮಹಿಳೆಯರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಎಲ್ಲಾ ಮಹಿಳೆಯರು ಬಹಳ ಖುಷಿಯಾಗಿ ತುಂಬಾ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಒಂದು ಬರೋದಾಗ್ಲಿ, ಅಪ್ಲಿಕೇಶನ್ ತಗೊಳೋದಾಗ್ಲಿ, DD ಕಟ್ಟೋದಾಗ್ಲಿ, ಒಂದು ಫಾರ್ಮಾಲಿಟೀಸ್ ಫಾಲೋ ಅಪ್ ಮಾಡೋದಾಗ್ಲಿ, ಹೆಣ್ಮಕ್ಳು ಬಹಳ ಖುಷಿಯಾಗಿದ್ದಾರೆ ಮೇಡಮ್. ಇಷ್ಟು ಹೆಣ್ಮಕ್ಳಿಗೆ ಏನ್ ಹೇಳ್ತೀರಾ ಮೇಡಮ್?
ಸರ್, ನನಗೂ ಕೂಡ ಇದು ಕೂಡ ಒಂದ್ ಖುಷಿನೇ. ನಾನು ಆಸ್ ಎ ಹುಡುಗಿ ಆಗಿರೋದ್ರಿಂದ ಹೆಣ್ಮಕ್ಳಿಗೆ ಎಲ್ಲದ್ರಲ್ಲೂ ಪ್ರೋತ್ಸಾಹ ಕೊಟ್ಟಿರೋದು ನಮ್ ಕಾಂಗ್ರೆಸ್ ಪಕ್ಷನೇ. ಬೇರೆ ಯಾವ ಒಂದ್ ಪಕ್ಷನ ಆತರ ಕೊಡಕ್ ಸಾಧ್ಯ ಇಲ್ಲ, ಬರೋದೂನು ಇಲ್ಲ ಮುಂದೆಗೂನು ಅದು.
ಮುಂದೆ ಎಲ್ಲರೂ ಹೆಣ್ಮಕ್ಳು ಓದಕ್ಕೂ ಕೂಡ ಹೋಗ್ತಿರ್ಲಿಲ್ಲ. ಇವಾಗ ಒಂದು ಅಸೆಂಬ್ಲಿಯಲ್ಲಿ ಕುತ್ಕೊಂಡು ಮಾತಾಡ್ತಾರೆ ಅಂತಂದ್ರೆ ಅಲ್ಲಿಗೆ ನಮ್ಗೆ ಅದೊಂದು ಅವಕಾಶ ಮಾಡ್ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷ. ಅದಕ್ಕೆ ನಾವು ಸದಾ ಚಿರಋಣಿಯಾಗಿರ್ತೀವಿ ಅಂತಂತ ಹೇಳಕ್ ಇಚ್ಛಿಸ್ತೀನಿ ಸರ್ ನಾನು.
ನೀವು ಈ ಕಡೆ ಬನ್ನಿ. ಮೇಡಮ್.